ಗೆಳೆಯರೇ ನಮಸ್ಕಾರ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನೆಲ್ಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ರಾವಣನ ತಾತ ಪುಲಸ್ತ್ಯ ಮುನಿಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ. ಇಂದಿನ ವಿಡಿಯೋದಲ್ಲಿ ರಾವಣನ ತಂದೆ ವಿಶ್ರವರ ಬಗ್ಗೆ ಹಾಗೂ ರಾವಣನ ಮಲ ಸಹೋದರ ವೈಶ್ರವ ಅಂದರೆ ಕುಬೇರನ ಬಗ್ಗೆ ಹಾಗೂ ರಾವಣ, ಕುಂಭಕರ್ಣ, ವಿಭೀಷಣ ಮತ್ತು ಶೂರ್ಪನಖಿಯರ ಜನನದ ಬಗ್ಗೆ ತಿಳಿದುಕೊಳ್ಳೋಣ. ಗೆಳೆಯರೇ, ನೀವು ಇದೇ ಫಸ್ಟ್ ಟೈಮ್ ನಮ್ಮ ಚಾನೆಲ್ನ ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ವಿಶ್ರವನ ಮಗನಾದ ವೈಶ್ರವನು ಅಂದರೆ ಕುಬೇರನು ಬೆಳೆದು ದೊಡ್ಡವನಾಗುತ್ತಾನೆ. ಈತನು ಕೇವಲ ನೀರನ್ನು ಮಾತ್ರ ಸೇವಿಸಿ ಘೋರವಾದ ತಪಸ್ಸನ್ನು ಮಾಡುತ್ತಾನೆ. ಈತನ ಘೋರವಾದ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ವರವನ್ನು ಕೇಳು ಎಂದು ವೈಶ್ರವನಿಗೆ ಹೇಳಿದಾಗ ಆತನು, ದೇವ, ನನಗೆ ಲೋಕಪಾಲಕನಾಗಬೇಕೆಂಬ ಆಸೆ ಎಂದು ತಿಳಿಸುತ್ತಾನೆ. ಆಗ ಬ್ರಹ್ಮದೇವನು ತಥಾಸ್ತು ಎಂದು ಹೇಳಿ ಯಮರಾಜ, ಇಂದ್ರ ಮತ್ತು ವರುಣರಿಗೆ ಸರಿಸಮಾನವಾದ ಸ್ಥಾನವನ್ನು ನೀಡಿ ಅನುಗ್ರಹಿಸುತ್ತಾನೆ. ಅಲ್ಲದೆ ಇದರ ಜೊತೆಗೆ ಸ್ವರ್ಗೀಯ ವಾಹನವಾದ ಪುಷ್ಪಕ ವಿಮಾನವನ್ನು ಸಹ ಅನುಗ್ರಹಿಸುತ್ತಾನೆ. ಆದರೆ ಬ್ರಹ್ಮದೇವನು ನಿಖರವಾದ ಯಾವುದೇ ಸ್ಥಳವನ್ನು ಸೂಚಿಸದೇ ಇದ್ದುದರಿಂದ ವೈಶ್ರವನು ತನ್ನ ತಂದೆ ವಿಶ್ರವರ ಬಳಿ ಬಂದು ವಿಷಯ ತಿಳಿಸುತ್ತಾನೆ. ಆಗ ವಿಶ್ರವನು, ನನ್ನ ಪ್ರೀತಿಯ ಪುತ್ರನೇ, ತ್ರಿಕೂಟ ಪರ್ವತದ ಮೇಲಿರುವ ಲಂಕಾಪಟ್ಟಣದಲ್ಲಿ ನೆಲೆಸಬಹುದು. ವಿಶ್ವಕರ್ಮನು ಆ ಸ್ಥಳವನ್ನು ರಾಕ್ಷಸರ ಸಲುವಾಗಿ ನಿರ್ಮಿಸಿದ್ದಾನೆ. ಆದರೆ ಭಗವಾನ್ ವಿಷ್ಣುವಿನಿಂದ ಭಯಗೊಂಡ ಆ ರಾಕ್ಷಸರು ಅಲ್ಲಿಂದ ಓಡಿ ಹೋಗಿ ರಸಾತಲದಲ್ಲಿ ಅಂದರೆ ಪಾತಾಳದಲ್ಲಿ ವಾಸಿಸಲು ಆರಂಭಿಸಿದ್ದಾರೆ. ಆದ್ದರಿಂದ ಲಂಕೆಯು ಈಗ ನಿರ್ಜನವಾಗಿದೆ. ನೀನು ಈಗ ಅಲ್ಲಿ ನೆಲೆಸಲು ಯೋಗ್ಯವಾಗಿದೆ ಎಂದು ತಿಳಿಸುತ್ತಾನೆ. ಅಂದಿನಿಂದ ವೈಶ್ರವನು ಅಂದರೆ ಕುಬೇರನು ಲಂಕೆಯಲ್ಲಿ ವಾಸಿಸಲು ಆರಂಭಿಸುತ್ತಾನೆ. ಅವನ ಒಳ್ಳೆಯ ಆಡಳಿತದಿಂದ ಲಂಕೆಯು ಸಮೃದ್ಧಗೊಳ್ಳುತ್ತದೆ. ನೈರತ ಎಂಬ ಜನರು ಬಂದು ಅಲ್ಲಿ ನೆಲೆಸುತ್ತಾರೆ. ಒಮ್ಮೆ ವೈಶ್ರವನು ಪುಷ್ಪಕ ವಿಮಾನದಲ್ಲಿ ಹೋಗುತ್ತಿರುವಾಗ ರಾಕ್ಷಸ ಕುಲದ ಸುಮಾಲಿಯು ರಸಾತಲ ಅಂದರೆ ಪಾತಾಳ ಲೋಕದಿಂದ ಹೊರಬಂದು ತನ್ನ ಮಗಳಾದ ಕೈಕಸಿಯನ್ನು ಈ ವೈಶ್ರವನ ತಂದೆಯಾದ ವಿಶ್ರವನಿಗೆ ಕೊಟ್ಟು ಮದುವೆ ಮಾಡಲು ನಿರ್ಧರಿಸುತ್ತಾನೆ. ಅನಂತರ ಕೈಕಸಿಯು ವಿಶ್ರವನ ಮನೆಗೆ ಆಗಮಿಸುತ್ತಾಳೆ ಮತ್ತು ಲಜ್ಜೆಯಿಂದ ಕಾಲಿನ ಹೆಬ್ಬೆರಳಿನಿಂದ ನೆಲವನ್ನು ಕೆರೆಯತೊಡಗುತ್ತಾಳೆ. ಅಶ್ವಮೇಧ ಯಜ್ಞವನ್ನು ಆಚರಿಸುತ್ತಿದ್ದ ವಿಶ್ರವನು ಕೈಕಸಿಯು ಅಮಂಗಳಕರವಾದ ಸಮಯದಲ್ಲಿ ಬಂದಿರುವಳೆಂದು ಗೊತ್ತಿದ್ದರೂ, ಯಾರು ನೀನು, ಇಲ್ಲಿಗೆ ಬಂದಿರುವ ಉದ್ದೇಶವೇನು ಎಂದು ವಿಶ್ರವನು ಕೇಳುತ್ತಾನೆ. ಅದಕ್ಕೆ ಕೈಕಸಿಯು, ನಾನು ಸುಮಾಲಿಯ ಮಗಳು ಕೈಕಸಿ, ನಿಮಗೆ ನನ್ನ ಬಗ್ಗೆ ಹೆಚ್ಚಾಗಿ ತಿಳಿಯಬೇಕೆಂದರೆ ನಿಮ್ಮ ಧ್ಯಾನ ಶಕ್ತಿಯಿಂದ ತಿಳಿದುಕೊಳ್ಳಿ ಎಂದು ಹೇಳುತ್ತಾಳೆ. ಆಗ ವಿಶ್ರವನು ಧ್ಯಾನಸ್ಥನಾಗಿ ಅವಳ ಮನದ ಬಯಕೆಯನ್ನು ಅರಿಯುತ್ತಾನೆ.
ನಿನಗೆ ನನ್ನಿಂದ ಮಕ್ಕಳನ್ನು ಪಡೆಯುವ ಬಯಕೆ ಇದೆ. ಆ ಬಯಕೆಯನ್ನು ನಾನು ಪೂರೈಸಬಹುದು. ಆದರೆ ನೀನು ಅಮಂಗಳಕರವಾದ ಗಳಿಗೆಯಲ್ಲಿ ಬಂದಿರುವುದರಿಂದ ನಿನ್ನ ಮಕ್ಕಳು ಭಯಾನಕ ರಾಕ್ಷಸರಾಗಿ ಲೋಕಪೀಡಕರಾಗುತ್ತಾರೆ ಎಂದು ಹೇಳುತ್ತಾನೆ ವಿಶ್ರವ. ಆಗ ಕೈಕೇಸಿ ಹೇಳುತ್ತಾಳೆ, ನನಗೆ ನಿಮ್ಮಿಂದ ಅಂತಹ ದುಷ್ಟ ಮಕ್ಕಳನ್ನು ಪಡೆಯುವ ಆಸೆ ಇಲ್ಲ, ದಯಮಾಡಿ ನನ್ನ ಮೇಲೆ ಕರುಣೆ ತೋರಿಸಿ ಎಂದು ಕೇಳುತ್ತಾಳೆ. ಅದಕ್ಕೆ ಒಪ್ಪಿದ ವಿಶ್ರವನು, ಎಲ್ಲವನ್ನು ಪೂರ್ತಿಯಾಗಿ ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ಕೊನೆಯ ಮಗನು ಮಾತ್ರ ಬಹಳ ಧರ್ಮಶ್ರದ್ಧೆಯುಳ್ಳ ಮಹಾಸತ್ಪುರುಷನು ಜನಿಸುತ್ತಾನೆ ಎಂದು ಹೇಳುತ್ತಾನೆ. ಅದಕ್ಕೆ ಕೈಕಸಿಯು ಒಪ್ಪುತ್ತಾಳೆ. ಕಾಲಕ್ರಮೇಣ ಹತ್ತು ತಲೆಯುಳ್ಳ ಇಪ್ಪತ್ತು ಕೈಗಳುಳ್ಳ ಮಗುವಿಗೆ ಜನ್ಮ ನೀಡುತ್ತಾಳೆ ಕೈಕಸಿ. ಆ ಮಗುವು ಜನಿಸಿದ ಸಮಯದಲ್ಲಿ ಭೂಮಿಯು ಕಂಪಿಸುತ್ತದೆ, ಆಕಾಶದಿಂದ ಉಲ್ಕೆಗಳು ಬೀಳುತ್ತವೆ. ಆ ಮಗುವಿಗೆ ಹತ್ತು ತಲೆ ಇದ್ದುದರಿಂದ ದಶಗ್ರೀವ ಎಂದು ಹೆಸರಿಡಲಾಗುತ್ತದೆ. ಈ ಮಗುವೇ ಮುಂದೆ ರಾವಣನಾಗುತ್ತಾನೆ. ಸ್ವಲ್ಪ ಸಮಯದ ನಂತರ ಕುಂಭಕರ್ಣನು ಜನಿಸುತ್ತಾನೆ. ಕುಂಭಕರ್ಣನ ನಂತರ ಶೂರ್ಪಣಖ ಎಂಬ ಹೆಣ್ಣು ಮಗಳು ಜನಿಸುತ್ತಾಳೆ. ಕೊನೆಯ ಮಗನೇ ವಿಭೀಷಣ. ಈ ಶ್ರೇಷ್ಠವಾದ ಮಗುವು ಜನಿಸಿದ್ದರಿಂದ ಸ್ವರ್ಗದಿಂದ ದೇವತೆಗಳು ಪುಷ್ಪವೃಷ್ಟಿ ಸುರಿಸುತ್ತಾರೆ. ಮುಂದಿನ ವಿಡಿಯೋದಲ್ಲಿ ಈ ಕಥೆಯು ಮುಂದುವರಿಯುತ್ತದೆ.